ಅಮ್ಮ, ಅಮ್ಮ! ಕೈಗಳು ಉರಿತಾ ಇದೆ ಅಮ್ಮ, ಕೈಗಳು ಉರಿತಾ ಇದೆ. ಕಾಡಾಕಾಡಿಯಾಗಿ ಹೋರಾಟ ಮಾಡುತ್ತಿರುವಾಗ ದೇವದತ್ತ ಹಾಗೂ ಪಾಂಚಜನ್ಯದ ನಿನಾದ ನನ್ನ ಅಪ್ಪ ಹಾಗೂ ಮಾವ ರಕ್ಷಣೆಗೆ ಬರ್ತಾ ಇದ್ದಾರೆ ಎನ್ನುವ ಕಾರಣಕ್ಕಾಗಿ ಅತ್ತ ಲಕ್ಷ್ಯ ಹಾಯಿಸಿದ್ರೆ ದುರಾತ್ಮರು ಯಾರು ನನ್ನ ಕರವನ್ನ ಕತ್ತರಿಸಿದ್ರಲ್ಲ, ಯಾರು ನನ್ನ ಕೈಯನ್ನು ತುಂಡರಿಸಿದವ ಯಾರು? ಯಾರು? ಕರ್ಣ, ಎಂತ ಕೆಲಸ ಮಾಡಿಬಿಟ್ಟೆಪ್ಪ ಕರ್ಣ. ಸ್ಫೂರ್ತಿಯ ಮೂರ್ತಿ ಯಾರು ಕೇಳಿದ್ರೆ ನೀನು ಕರ್ಣ ನನಗೆ. ಆಗಾಗ ನನ್ನಮ್ಮ ವೀರರ ಕಥೆಗಳನ್ನು ಹೇಳ್ತಾ ಇದ್ದಳು. ಆಗಲೇ ಯೋಚನೆ ಮಾಡಿದೆ, ಆದರೆ ಆಗಬೇಕು ಕರ್ಣನಂತ ಒಬ್ಬ ಸಮರ್ಥ ವೀರ ಯೋಧ ಎನ್ನುವ ಹಾಗೆ ನನ್ನ ಆಸೆಯನ್ನ ಮಧ್ಯದಲ್ಲಿ ಚೌಟಿ ಬಿಟ್ಟ ಯಾ ಕರ್ಣ, ನನ್ನ ಆಸೆಯನ್ನ ಮಧ್ಯದಲ್ಲಿ ಚೌಟಿ ಬಿಟ್ಟ ಯಾ ಕರ್ಣ. ಓ ಭಗವಂತ ಶ್ರೀಹರಿ, ಧರ್ಮಕ್ಷೇತ್ರವೇ ಕುರುಕ್ಷೇತ್ರ ಅಂತ ಹೇಳಿದವನು ನೀನೇ ಅಲ್ವಾ ಭಗವಂತ? ನೀನಿರುವಾಗಲೂ ನಿನ್ನ ಕಣ್ಮುಂಭಾಗದಲ್ಲಿ ಅಧರ್ಮದ ಯುದ್ಧವೇ? ನೀನಿರುವಾಗಲೂ ಧರ್ಮವಂತರಾದ ಧರ್ಮರಾಯರಿಗೆ ಸೋಲೆ ಭಗವಂತ, ಧರ್ಮರಾಯರಿಗೆ ಸೋಲೆ ಭಗವಂತ, ಧರ್ಮರಾಯರಿಗೆ ಸೋಲೆ ಭಗವಂತ. ಇಲ್ಲ, ಇಲ್ಲ, ಇಲ್ಲ. ಏನು? ರಥವನ್ನು ಓಡಿಸುವುದಕ್ಕೆ ಸಾರಥಿ ಸತ್ತಿದ್ದಾನೆ, ಸರಳುಗಳನ್ನು ಪ್ರಯೋಗ ಮಾಡೋದಕ್ಕೆ ಕರಗಳಿಲ್ಲ ಎನ್ನುವ ಕಾರಣಕ್ಕೆ ಅಭಿಮನ್ಯುವಿನ ಕಾಳಗ ಮುಗಿತಿರುವ ಹಾಗೆ ಭಾವಿಸಿಕೊಂಡಿದ್ದೀರಾ? ಇಲ್ಲ, ಈಗ ಅಭಿಮನ್ಯುವಿನ ಕಾಳಗ ಮತ್ತೆ ಪ್ರಾರಂಭಿಸ್ತೇನೆ. ಏರಿ ಬಂದಂತ ರಥವನ್ನು ಕಾಲಿನಿಂದ ಒದ್ದು ಪುಡಿಗೈದು ಮುಂದಾದ ಕೈಗಳಿಗೆ ರಥದ ಗಾಲಿಗಳನ್ನು ಸಿಲುಕಿಸಿಕೊಂಡು ನಿಮ್ಮ ಸೇನಾಬಲವನ್ನು ಛಿದ್ರ ಛಿದ್ರ ಮಾಡಿದರೆ ಪಾರ್ಥ ಹಾಗೂ ಸುಭದ್ರರಿಗೆ ಭೌತಿನ ಬೆಳಗಿನ ಅಭಿಮನ್ಯು ನಾನಲ್ಲ, ಶ್ರೀಕೃಷ್ಣ ಪರಮಾತ್ಮನ ಮುದ್ದಿನಳಿಯನಲ್ಲ, ಸುರಪತಿಯ ಮೊಮ್ಮಗನಲ್ಲ, ಹೆಚ್ಚೇನು ಭೀಷ್ಮಾಚಾರ್ಯರು ತನಗೆ ಕೊಟ್ಟಂತ ಭಾರತ ರತ್ನ, ಭಾರತ ರತ್ನ, ಭಾರತ ರತ್ನನೇ ನಾನಲ್ಲ. ಬನ್ನಿರಾ ಬನ್ನಿ. ಬನ್ನಿ.